ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಹಕ್ಕ ಮೆಚ್ಚಿ ಆಗಿದೆ ಹುಚ್ಚಿ, ನುಡಿಯತ್ತೀವಿ ತೊದಲ, ನುಡಿಯತ್ತೀವಿ ತೊದಲ. ಏನು ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದೋ ತಿಳಿದೋ ತಮ್ಮ ಜಾರಿ ಬಿದ್ದೆಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಲೋಕ ಮೆಚ್ಚಿಯಾಗಿದೆ ಹುಚ್ಚಿ, ನುಡಿಯತೀದಿ ತೊಗಲ, ನುಡಿಯತೀದಿ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.
ಸತ್ತೇ ಸುತ್ತಾರು ನನ್ನವರಂತ ಸುತ್ತುಕೊಂಡು ಶಕಲ. ಏ ಅಸ್ಥಿರ ಶರೀರಕ್ಕ ಆಸ್ಪದ ಕೊಡುತ್ತೀವಿ ಅಂದ ಬರುದು ವಕಲ. ಏ ಹಗಲೆಲ್ಲ ಹುಟ್ಟಲಾಕ ಹೊನ್ನಲ್ಲ ತಮ್ಮ, ಮಾಡ್ಕೊ ಜನ್ಮ ಸಫಲ.
ಹಗಲೆಲ್ಲ ಹುಟ್ಟಲಾಕ ಉಳ್ಳಲ್ಲ ತಮ್ಮ, ಮಾಡ್ಕೋ ಜನ್ಮ ಸಫಲ.
ಹಗಲೆಲ್ಲ ಹುಟ್ಟಲಾಕ ಹೊನ್ನಲ್ಲ ತಮ್ಮ, ಮಾಡ್ಕೊ ಜನ್ಮ ಸಫಲ. ತಿಳ್ಕೋರು ಮೈ ಬರುದಿಲ್ಲ ಹೊಳಿ, ಆಗ ಬ್ಯಾಡೋ ಇಪ್ಪಲ, ಆಗ ಬ್ಯಾಡೋ ಇಪ್ಪಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮಾಕ ಮೆಚ್ಚಿ ಆಗಿದೆ ಹುಚ್ಚಿ, ನುಡಿಯ ತೀದಿ ತೊಗಲ, ನುಡಿಯ ತೀದಿ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಅಟ್ಟು ಗಳಿಸಿದರೆ ಏನು ಮಾಡವ ದುಡಿದು ರಾತ್ರಿ ಹಗಲ. ಹೊತ್ತು ಹೊತ್ತು ನಿನ್ನ ನೆತ್ತಿ ಸೌದದು ಹೊತ್ತುಕೊಂಡು ಹೆಗಲ. ಏನೆಲ್ಲ ಖಾಲಿ ತಿಳ್ಕೋರು ಪ್ಯಾಲಿ ಹೇಳ ಬ್ಯಾಡ ತೊಗಲ.
ಏನೆಲ್ಲ ಖಾಲಿ ತಿಳ್ಕೋರು ಪ್ಯಾಲಿ ಹೇಳ ಬ್ಯಾಡ ತಗಲ.
ಏನೆಲ್ಲ ಖಾಲಿ ತಿಳ್ಕೋರು ಪ್ಯಾಲಿ ಹೇಳ ಬ್ಯಾಡ ತೊಗಲ. ಜಲ್ದಿ ಇಲ್ಲದ ಮನಿಯಾಗ ಕುಂತಿ ಉಚ್ಚತೈತಿ ತೊಗಲ, ಉಚ್ಚತೈತಿ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಕ ಮೆಚ್ಚಿ ಆಗಿದೆ ಹುಚ್ಚಿ, ನುಡಿಯ ತೀದಿ ತೊಗಲ, ನುಡಿಯ ತೀದಿ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದನ.
ಪ್ರಪಂಚ ಎಂಬುದಕ್ಕ ನಂಬಿ ಕುಂತಿದಿ ಮಾಡ್ಯದಕ್ಕ ಪ್ರಬಲ. ಏ ಮಡದಿ ಮಕ್ಕಳಿಗೆ ದುಡದ ದುಡದ ಸತಿ ಬರುದಿಲ್ಲ ಹಿಂಬಾಲ. ಗಳಸಿ ಗಳಸಿ ನೀ ಬೆಳಸಿ ಇಟ್ಟಿದಿ ಕುಡುದಿಲ್ಲ ಬೆಂಬಲ.
ಗಳಸಿ ಗಳಸಿ ನೀ ಬೆಳಸಿ ಇಟ್ಟಿದಿ ಕುಡುದಿಲ್ಲ ಬೆಂಬಲ.
ಗಳಸಿ ಗಳಸಿ ನೀ ಬೆಳಸಿ ಇಟ್ಟಿದಿ ಕುಡುದಿಲ್ಲ ಬೆಂಬಲ. ಹುಟ್ಟಿದು ಸಾಯ್ತೈತಿ, ಕಟ್ಟಿದು ಬೀಳ್ತೈತಿ, ಇಟ್ಟಿದು ಹಂಬಲ, ಇಟ್ಟಿದು ಹಂಬಲ. ಏನು ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದೆಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಲೋಕ ಮೆತ್ತಿ ಆಗಿದೆ ಹುಚ್ಚಿ ನುಡಿಯ ತೀರಿ ತೊಗಲ, ನುಡಿಯ ತೀರಿ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ವಿದ್ಯಲ್ಲೋದನ.
ಸಂಸಾರದಾಗ ಸುಖ ಐತಂತ ಮಾಡಿಟ್ಟು ಮಿಗಿಲ. ಏ ಮಾಯಾದ ಬಲಿಯಾಗ ಬಿದ್ದರ ನಿನಗ ತೋರತೈತಿ ಮುಗಲ. ಆಶೆಕಾಗಿ ಪಾಸೆ ಬಿತ್ತಿ ಬಡದೈತೋ ದಿಗಿಲ.
ಆಸೆಗಾಗಿ ಪಾಸಿ ಬಿದ್ದಿ ಬಡದೈತೋ ದಿಗಿಲ.
ಆಶೆಕಾಗಿ ಪಾಸೆ ಬಿತ್ತಿ ಬಡದೈತೋ ದಿಗಿಲ. ಜೀವನ ಎಂಬುದು ಸ್ಥಿರವಲ್ಲ ತಮ್ಮ, ಏಳುದೊಮ್ಮೆ ಭುಗಿಲ, ಏಳುದೊಮ್ಮೆ ಭುಗಿಲ. ಏನು ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದೆಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಲೋಕ ಮೆತ್ತಿ ಆಗಿದೆ ಹುಚ್ಚಿ ನುಡಿಯ ತೇರೆ ತೊಗಲ, ನುಡಿಯ ತೇರೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮದನ. ತಿಳಿದು ತಿಳಿದು ತಮ್ಮ ಜಾರಿ ವಿದ್ಯಲ್ಲೋದನ.
ಬೆಟ್ಟ ಇತ್ತವ ಬೆಟ್ಟಾಗಿ ಬೆಳೆದಿ ಬಡಿಯಲರದು ಬಿಸಿಲ. ಮಹಾದೇವನ ಸ್ಮರಣೆ ಮನಸ್ಸಿಟ್ಟ ಮಾಡೋ ಹೋಗುದೊಮ್ಮೆ ಉಸುಲ.
ಯಮ ಬಂದ ನಿನ್ನ ಎಳೆದ ವಯ್ಯಗ ಆಗತೈತಿ ಕಬಲ.
ಬಂದ ನಿನ್ನ ಎಳೆದ ವಯ್ಯಗ ಆಗತ್ತೀನಿ ಕಬಲ.
ಬಂದ ನಿನ್ನ ಎಳೆದ ವಯ್ಯಗ ಆಗತೈತಿ ಕಬಲ. ಮುಗ್ದಾದ ಸಂತಿ ಮಾಡ್ತ್ಯಾಕೋ ಚಿಂತಿ, ಉಂಡ ಒಗದು ಆಗಲ, ಉಂಡ ಒಗದು ಆಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕೋ ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಕ ಮೆತ್ತಿ ಆಗಿದಿ ಉಚ್ಚಿ ನುಡಿಯತೇನೆ ತೊಗಲ, ನುಡಿಯತೇನೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮದನ. ತಿಳಿದು ತಿಳಿದು ತಮ್ಮ ಜಾರಿ ವಿದ್ಯಲ್ಲೋ ಉದನ.
ಅರಟಾಳ ದೂರಿಗೆ ನೆಟ್ಟಗ ಬಾರೋ ಸಾಯಿತೈತಿ ಸಕಲ. ವಿನಯಲ್ಲಿ ಹಾಡಿ ವಿಜಯಾಗಿ ಬರುತ್ತೀವಿ ಮಾಡತ್ತೀವಿ ನಕಲ. ಅರಟಾಳ ಕಲ್ಮೇಶ ಬರದಂತ ಚಾಲ ಅನುಷಾವೋಸಲ.
ಕಲ್ಮೇಶ ಬರದಂತ ಚಾಲ ಅನುಚಾವೋ ಆತನ.
ಕಲ್ಮೇಶ ಬರದಂತ ಚಾಲ ಅನುಷಾವೋಸಲ. ಸಂಗಣ್ಣ ಬಂದು ಸಬದಾಗ ಹಾಡವ ಬೆಳದಂಗೋ ಪಸರ, ಬೆಳದಂಗೋ ಪಸರ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಕ ಮೆತ್ತಿ ಆಗಿದಿ ಉಚ್ಚಿ ನುಡಿಯತೇನೆ ತೊಗಲ, ನುಡಿಯತೇನೆ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ವಿದ್ಯಲ್ಲೋ ಹೋದನ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ.
ಆ
ಸರ್, ನಮ್ಮಲ್ಲಿ ಮ್ಯಾಳ ರಾಗ ಮಾಡೋ ಮ್ಯಾಳ ಅಲ್ರಿ ಇದು.
ಏನೋ ಭಯ ತಂಬಾಕ್ ಹಿಡ್ದೈತೆ ಅಂತ ಮಾಡ್ಲಾಯ್ತ್ರಿ.
ನೀವು ಯಾನ್ ಇಲೆಕ್ಷನ್ ನಿಂದ್ರಿಸ್ಬಿಟ್ರೆ ತಲೆ ಕೆಟ್ಟತ್ತೆ ಅವ್ರು. ಇದ್ರಾಗ ಬಿತ್ ಸರ, ಸುಳ್ಳು ಹೇಳಂಗಿಲ್ಲ ನಾನು. ಇದ್ರಾಗ ಶಶಿಗೆ ನಾ ಸೋತೆ ಅಂದ್ರ ಇವನ್ ಡಿಮಾಂಡ್ ಹೋಗತ್ತೆ, ಹೌದಿಲ್ರಿ? ಮತ್ತ ಶಶಿಗೆ ಅಂದ್ರ ಹನುಮಂತಗೆ ಅವನ್ ದೋಷ, ಅವನು ಡಿಮಾಂಡ್ ಹೋಗತ್ತೆ.
ಹೌದ್, ಅವನು ಲೆಕ್ಕಲೇನ ರಾಗ ಮಾಡಿದ ಆಗಲೇ ಹೊಕ್ಕತ್ ಹೊಕ್ಕತ್ ಮಟ್ಟ ಹಿಡ್ಕೊ.
ಆಯ್ತ ಉಮೇಶ, ನಾ ಗೆದ್ದನಿ ಅಂದ್ರ ಶಿರಾಡೋನ್ ಗಿರ್ಮಾಲ್ ಸರ್ ಮ್ಯಾಲದಾಗ ಬಹಳ ದಿವಸ ಬಾರ್ಸೋದ್ ಬಂದಾರ, ಇದು ಡಿಮಾಂಡ್ ಹೋಗತ್ತೆ.
ಹೌದ್
ಕಲ್ಮೇಶನ ಮ್ಯಾಲದಾಗ ಬಂದು ಹೊಸಪತಿ ಟಿಕೆಟ್ ತಗೊಂಡು ನೀವು ಆರ್ಸಿ ಬಂದಾರ, ಅವನ್ ಡಿಮಾಂಡ್ ಹೋಗತ್ತೆ. ಮತ್ತ ತಾಳ ಬಾರ್ಸಕ್ಕ ಕಾಸ ಅಣ್ಣ ತಮ್ಮ ನಿಂತಾರ್ರಿ.
ಹೌದಾ, ನಂದು ಕಡಿಮೆ ಆದ್ರೆ ನನ್ನ ಅವ್ರ ಅಪ್ಪ ನಾಳೆ ಕಳ್ಸಂಗಿಲ್ಲ, ಅವ್ರ ಚಿಂತೆ ಐತೆ ಅದು.
ಮತ್ತ ಮಾಳು ದಿಂಬಾರ್ಸಕ್ ನಾಯನ್ ಕೆಂಪಟ್ಟಿ ಕೆಂಪಾಡದ ರಮೇಶ ಕಮ್ಮಿಲತ್ ಇವ ರಾಗ ಮಾಡಕತ್ತೇನೆ.
ಹೌದ್
ಶಶಿ ರಾಗ ಮಾಡಿದಾಗ ಹೆಚ್ಚ ಕಡಿಮೆ ಇವನು ಬಿಡುವಲ್ಲ ಸರ್.
ಹೌದ್
ಸರ್, ನಿಮಗೆ ವಿನಂತಿ ಐತಿ, ಇನ್ಕ 80% ಇವ್ ಮುಂದಿದ್ದ, ಅವ 70ರಾಗ 10% ಇವ್ ಮುಂದಿದ್ದ. ಇನ್ಕ ಲಕ್ಷ್ಮೀ ದೇವಿಗೆ ನಮಸ್ಕಾರ ಮಾಡಿ ಬರಾನ, ಮತ್ತ ಒಂದು 10% ಇವನಕ್ಕಿಂತ ಮುಂದೆ ಬಂದಾನ.
ಹೌದ್ ಮುಂದೆ ಬಂದ ಎರಡನೇ ಸುತ್ತಿನ ಮತ್ತೆ ಎಣಿಕೆಯಾಗ.
ಈಗ ಸರ್ ಮತ್ತ ಇವ್ ಹೆಚ್ಚದಾನೋ ಏನ್ ಕಮ್ಮದನೋ, ಇಬ್ಬರಿಗೆ ಹೋಟ್ ಅಟ್ಟೆ ಬಿದ್ದವನದನ್ನ ನೀವು ಮಾಹಿತಿ ಕೊಟ್ಟು ನಮಗ ಔಟ್ ಸ್ಪೀಕರ್ದಾಗ ಎಲ್ಲಾ ಮಂದಿಗೆ ತಿಳಿಯುವಂಗ ಯಾರು ಆರಿಸಿ ಬಂದ್ರು, ಯಾರು ಬಿದ್ರು, ಯಾರು ಗೆದ್ರು, ಯಾರು ಎದ್ರು, ಏನ್ ಎಲ್ಲಾರ್ಗು ಸರಿಸಾಟ ಅದವೋ, ಇದ್ರಾಗ ಯಾರು ಹೆಚ್ಚ ಕಮ್ಮ ಆಗ್ಯಾರ ಅನ್ನೋದನ್ನ ನಮ್ಮ ಕಮಿಟಿ ನಿರ್ಣಾಯಕರು, ಈ ಜಾತ್ರೆಯ ಹಿರಿಯರು, ಈ ಭಾಗದ ಎಲ್ಲರೂ, ನೀವು ಅಳಿಯನ ಅಂಗಿ ಹಾಕೊಂಡಿರ್ತಕ್ಕಂಥ ಮಾವಂದಿರು, ಮಿಲಿಟರಿ ಸಾಹೇಬ್ರಿಗೆ ಕೂಡ ನೀವೆಲ್ಲರೂ ಕೂಡ್ಕೊಂಡ ಈ ಮ್ಯಾಳ ಹಿಮ್ಮ್ಯಾಳದವ್ರು ಇಂಥವ್ರು ಅದಾರ, ಒಳ್ಳೆಯವ್ರು ಅದಾರ, ಎರಡೂ ಮ್ಯಾಳ ಸರಿ ಸರಿ ಹಂಗಾರ ಹೇಳ್ರಿ ಒಂದ.
ಹೌದ್ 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 ಹೌದ್
ಇಲ್ಲಿಕಂದ್ರ ನಮ್ಮ ಹನುಮಂತ್ ಸರ್ ಗೆದ್ದಾರಂದ್ರೆ ಎಸ್ಸೆ, ಕಲ್ಮೇಶ್ವರದ್ರ ಗೆದ್ದಾರಂದ್ರೆ ಎಸ್ಸೆ, ನಮ್ಮ ಮಗಳು ಹೆಚ್ಚಗಳಂದ್ರೆ ಎಸ್ಸೆ, ನಮ್ಮ ಅಣ್ಣ ಹೆಚ್ಚಗಳಂದ್ರೆ ಎಸ್ಸೆ.
ಹೌದ್ ಹೌದ್
ನಿಮ್ ಕೈಯಾಗ ತಕ್ಕಡೈತಿ, ನೀವು ತುಕ ಇಬ್ಬರು ಮಾಡ್ಬೇಕಂತ ಹೇಳಿ ನಮ್ದು ಇಬ್ಬರು ಸಂಘದ ಪರವಾಗಿ.
ಹೌದ್ ಸರ್, ಹಿಂಗ ಹೆಸರು ಕೊಟ್ಟಿರತ್ತ ಒಂದು ಊರಾಗ 3000 ರೂಪಾಯಿ ಖರ್ಚು ಮಾಡಿದ್ರ ಸರ್.
ಕಕ್ಕ ಐತ್ರಿ.
ಅವ ಪಂಚಾಯತಿ ನಿತ್ತ 3 ಚಪ್ಪಲ್ ಉಂಟ ಹಾಕಿರ ಡಬ್ಬ್ಯಾಗ. ಹೆಂಗ್ ಮಾಡುದು? ಇವ್ರು ನಿಂದ್ರ ಸರಿ ಯಾರು ಫಲ ಐತಿ?
ಏ ಖರೆ, ಇವ್ರ ಅಂತ ಕಲಾವಂತರಲ್ಲ ಸರ.
ಹೌದಾ?
ಹೆಸರಿನ ಮ್ಯಾಗ ಕೆಲಸ ಮಾಡಿದ್ರ ಮ್ಯಾಗ ಆಯ್ಕೆ ಮಾಡ್ತಾರ.
ಹೌದಪ್ಪ, ಹೌದು.
ಆ ಊರಾಗ ಲಪಡ ಇದ್ದಿರ್ಬೇಕು ನಿನ್ನ ತಡ್ಸಿ ಮಗ.
ಮತ್ತ ಅದಕ್ಕ ಅವಂಗ ಬಿದ್ದಾವ ಮೂರ.
ಗೂಳ ನಿಂದಿಸಲ ಬಹುಮತ ತರ್ತಾರ.
ಹಾ, ಮನ್ ತಂದಾನಿಗೊಂದು.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ, ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ, ಮೋಹಕ ಮೆಚ್ಚಿ ಆಗಿದಿ ಹುಚ್ಚಿ ನುಡಿಯತೀದಿ ತೊದಲ, ನುಡಿಯತೀದಿ ತೊದಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿರೋ ಬದನ, ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿರೋ ಬದನ, ಮೋಕ ಮೆಚ್ಚಿ ಆಗಿದಿ ಹುಚ್ಚಿ ನುಡಿಯತೇದೆ ತೊಗನ, ನುಡಿಯತೇದೆ ತೊಗನ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ವಿದ್ಯಲೋದನ, ವಿದ್ಯಲೋದನ, ವಿದ್ಯಲೋದನ.
ಲಂಗುಟಿ ಸರ್ ಅಲ್ಲಿ ನಮ್ಮ ಗಂಟಿ ಸರ್ ವಿನಂತಿ ಐತಿ ಸರ್, ಇದು ಏನೋ ಖರ್ಚು ಮಾಡಿ ಇಲೆಕ್ಷನ್ ನಿಂದ್ರಿಸಿರಿ. ಇನ್ನು ಮುಂದಿನ ಊರಾಗ ಎಲ್ಲಾರ ನಾವು ಕಾರ್ಯಕ್ರಮ ಕೂಡಿದ್ವಿ ಅಂದ್ರ ಹಿಂಗ ನಮ್ಮನ್ನ ಹವಾ ಹಾಕಿ ಇಲೆಕ್ಷನ್ ನಿಂದ್ರಿಸಿ ಕೆಲಸ ಮಾಡಬೇಡ ನಂದು ವಿನಂತಿ ಐತಿ.
ಹೌದ್.
ಯಾಕಂದ್ರ ಸರ್, ನಾವ್ ಇಲ್ಲಿಕಂದ್ರ ಎಲ್ಲಾ ಮಂದಿ ಚಲೋ ಚಲೋ ಕ್ಯಾಂಡಿಡೇಟ್ ಹುಡ್ಕಾಡ್ಕೋರು ಬರ್ಬೇಕಾಗಿದ್ರು ಹಾಕೆಲ್ಲ ಅವ್ರಿಗೆ ಕುಡ್ದಾಕೈತಿ.
ಹೌದ್.
ಅದಕ್ಕೆ ಹೇಳಿ.
ಏನಿಲ್ಲ ಸರ್, ಇನ್ನ ಮೇಲೆ ನಿಂದ್ರಿಸ್ಬೇಡ್ರಿ, ಬಹುಮತ್ಲೆ ಮಾಡ್ಬಿಡ್ರಿ.
ಕಲಾ ಎಂಬುದೊಂದು ಹೊಲ.
ಏನ್ರಿಪ್ಪ ಇದು?
ಕಲಾ ಎಂಬುದೊಂದು ಹೊಲ, ಶಿವನಾಮ ನುಡಿ ಒಂದು ಸಲ.
ಹೌದಪ್ಪ.
ಕೋಟಿ ಕೋಟಿ ಕೊಟ್ಟರು ಸಿಗುವುದಲ್ಲ ಇದು, ಭಗವಂತ ಕೊಟ್ಟ ಬಲ ಅಂತ ಹೇಳ್ತಾರೆ ಜ್ಞಾನಿಗಳು ಈ ಮಾತ.
ಹೌದ್.
ಅದಕ್ಕೆ ಇದೇ ಸತ್ಯಸಂಗ ಸೇನ ಕಂಡು ಸರಿ ಲಕ್ಕಪ್ಪ ಕಕ್ಕ ಹುಚ್ಚರಡ್ಡಿ
ಹೌದ್.
ಕಮಿಟಿ ಹಿರಿಯರು, ಅಧ್ಯಕ್ಷರು ಕೂಡ.